ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನನ್ನ ಚಾನಲ್ ನಿಮ್ಮೆಲ್ಲರಿಗೂ ಗೊತ್ತಲ್ವಾ, AMMA MAKKALA PRAPANCHA YouTube channel. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಇನ್ನೂ ಯಾರೂ ನೋಡೇ ಇಲ್ಲ, ನೋಡಿದ್ರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರಾ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಏನಾದರೂ ಟಿಪ್ಸ್ ಇದ್ರೇನೂ ಶೇರ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ. ಕಮೆಂಟ್ ಸೆಕ್ಷನ್ ನಿಮ್ಮದೇ ಯಾವಾಗ್ಲೂ. ಏನಪ್ಪ ಇದು ಈ ವೇಷದಲ್ಲಿ ಬೆಳಗ್ಗೆ ಬೆಳಗ್ಗೆ ಕಿಚನ್ ರೂಮ್ ತೋರಿಸ್ತಿದ್ದೀನಿ ಅಂತ ಅನ್ಕೋತಿದ್ದೀರಾ? ಏನಿಲ್ಲ, ಬೆಳಗ್ಗೆ ಬೇಗ ಎದ್ದು ಟಿಫನ್ ಮಾಡಿ ರೆಡಿಯಾಗಬೇಕಿತ್ತು. ಆದರೆ ನಾನು ಎದ್ದಿರೋದು 7 ಗಂಟೆಗೆ. 7 ಗಂಟೆಗೆ ಎದ್ದು ಟಿಫನ್ ಎಂತ ಮಾಡೋದು ಅಂತ ಥಿಂಕ್ ಮಾಡಿದ್ರೆ ಅನ್ನ ರಸಂ ಬೇಗ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ಬೇಗ ಬೇಗ ಅನ್ನ ರಸಂ ಮಾಡಿ ನನ್ನ ಮಗನಿಗೆ ಸರಿ ಇಟ್ಟಿತ್ತಲ್ವಾ. ನಾರ್ಮಲಾಗಿ ಬೇಗ ಆಗೋದು ಸರಿನೇ ಅಲ್ವಾ ಮಕ್ಕಳಿಗೆ. ಹಾಗಾಗಿ ಸರಿ ಮಾಡಿ ಅವನಿಗೂ ಊಟ ಮಾಡಿಸಿ, ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟು, ನನ್ನ ಮಗಳು ಪೂಜೆ ಮಾಡ್ತಾ ಇರೋದ್ರಲ್ಲಿ ಬ್ಯುಸಿ ಇದ್ಲು. ಹಾಗಾಗಿ ಇವರಿಬ್ರಿಗೂ ಬೇಗ ಊಟ ಆದರೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತಂದ್ಬಿಟ್ಟು ನಾನು ಫಸ್ಟು ನನ್ನ ಮಗನಿಗೆ ಊಟ ಮಾಡಿಸ್ತಿದ್ದೀನಿ. ಊಟ ಮಾಡಿಸಿದ್ದಾದಮೇಲೆ ಮನೆ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ರೆಡಿಯಾಗಿ ಹೋಗೋಣ ಅನ್ನೋ ಒಂದು ಕಾನ್ಸೆಪ್ಟು. ಹಾಗಾಗಿ ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಟೆ, ಅವ್ರ ಪಾಡ್ಗವ್ರು ಊಟ ಮಾಡ್ತಿದ್ದಾರೆ. ನಾನು ವೀಡಿಯೋ ಶೂಟ್ ಮಾಡ್ಕೋಬೇಕು ಅಂತ ಅದನ್ನು ಸೆಟಪ್ ಮಾಡೋದ್ರಲ್ಲೇ ಒಂದು ಸ್ವಲ್ಪ ಕಾಲ ಹೋಯ್ತು. ಈ ವಿಡಿಯೋ ಮಾಡ್ಕೊಂಡು ಮಾಡಿಕೊಂಡು ಕೆಲಸ ಮಾಡೋದಿದೆಯಲ್ಲ, ತುಂಬ ರಿಸ್ಕು. ಆದ್ರೂ ಒಂಥರ ಖುಷಿ ಇರುತ್ತೆ, ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು ಇದನ್ನೆಲ್ಲಾನು. ಅದನ್ನೆಲ್ಲ ಎಂಜಾಯ್ ಮಾಡ್ತಿದ್ದೀನಿ ನಾನು. ಬಟ್ ಯೂಟ್ಯೂಬ್ ನಡೆಸೋದಂದರೆ ತುಂಬ ಕಷ್ಟದ ಕೆಲಸನೂ ಹೌದು, ಹಾಗೆ ಇಷ್ಟಪಟ್ಟರೆ ತುಂಬ ಈಸಿ ಕೆಲಸನೂ ಹೌದು. ಅದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೋಡಿ, ನನ್ನ ಮಗನಿಗೆ ಊಟ ಮಾಡಿಸ್ತಿದ್ದೀನಿ. ಅವನು ಬೇಗನೂ ಊಟ ಮಾಡ್ತಾನೆ ಒಂದೊಂದು ಸರಿ, ಒಂದೊಂದು ಸರಿ ತುಂಬ ಲೇಟೂ ಆಗುತ್ತೆ. ಎರಡಕ್ಕೂ ಅಡ್ಜಸ್ಟ್ ಆಗಿದ್ದಾನೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳಂದಮೇಲೆ ಹಾಗೇ ಇರ್ತಾರೆ. ಒಂದೊಂದು ಸರಿ ಬೇಗ ಫಟಾಫಟ್ ಅಂತ 5 ನಿಮಿಷ, 10 ನಿಮಿಷ, 15 ನಿಮಿಷನೂ ಆಗುತ್ತೆ. ಒಂದೊಂದು ಸರಿ 2 ಅವರ್ 3 ಅವರೂ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬೇಗ ಬೇಗ ಅವನಿಗೂ ತಿನ್ನಿಸಿ, ನಮ್ಮನೆಯವ್ರದ್ದು ಊಟ ಆಯಿತು, ಅವರನ್ನಿಬ್ಬರನ್ನು ಆಚೆ ಕಳಿಸಿ ನಾನು ಫಟಾಫಟ್ ಅಂತ ಮನೆಗಳೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಮನೆ ಒರೆಸ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಮನೆ ಒರೆಸ್ಕೊತಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡಮ್ಮ, ಪೂಜೆ ಮಾಡುವಂತೆ ಅಂತ ಹೇಳಿದೆ. ಅವಳು ಅದರಲ್ಲಿ ಬ್ಯುಸಿ ಇದ್ದಾಳೆ. ನನಗೆ ಮನೆ ಒರೆಸೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಅಲ್ವಾ. ಕ್ಲೀನಿಂಗ್ ಅಂತ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿಬಿಡುತ್ತೆ ಮನೇಲಿ. ಏಕೆಂದರೆ ಮನೆ ಕ್ಲೀನಾಗಿದ್ರೇ ಮನೆ ಎಲ್ಲರ ಜವಾಬ್ದಾರಿ ಅಥವಾ ಎಲ್ಲರ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ, ಹೆಣ್ಮಕ್ಳ ಕೈಯಲ್ಲಿ. ಈ ಕೆಲಸ ಕೆಲವೊಂದು ಸರಿ ತುಂಬ ಕಷ್ಟನೂ ಅನಿಸುತ್ತೆ, ಬಟ್ ತುಂಬ ಇಷ್ಟಪಟ್ಟು ಮಾಡಿದ್ದೀವಿ ಅಂತಂದಾಗ ಏನೂ ಕಷ್ಟ ಆಗಲ್ಲ ಅನಿಸುತ್ತೆ ಮಕ್ಕಳ ಮುಖ ನೋಡಿದಾಗ. ನಂದು ಸ್ನಾನ ಆಯಿತು, ಅಷ್ಟರಲ್ಲಿ ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ. ನನ್ನ ಮಗಳು ನನಗೆ ತುಂಬ ಸಪೋರ್ಟಿವ್ ಆಗಿರ್ತಾಳೆ, ಹಾಗೆ ಅವಳ ಮನೇಲಿದ್ದರೆ ನನಗೆ ಒಂದಷ್ಟು ಅರ್ಧ ಕೆಲಸನೂ ಕಡಿಮೆ ಆಗುತ್ತೆ. ಅವಳು ಮಗುನ ನೋಡ್ಕೊಳ್ಳೋದು, ಮನೆ ಕೆಲಸದಲ್ಲಿ ನನಗೆ ಹೆಲ್ಪ್ ಮಾಡೋದು ತುಂಬ ಜಾಸ್ತಿನೇ ಮಾಡ್ತಾಳೆ. ಹಾಗಾಗಿ ನನಗೆ ಯಾರಿದ್ರು ಯಾರಿಲ್ಲ ಅಂದರೂ ನನ್ನ ಮಗಳು ಮನೇಲಿದ್ದರೆ ನನಗಂತೂ ತುಂಬ ಖುಷಿ, ಹಾಗೆ ತುಂಬ ಧೈರ್ಯ ಅಂತ ಹೇಳ್ಬೋದು. ನೆಕ್ಸ್ಟ್ ಈಗ ನಾವು ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತಲೇ ಹೇಳಲಿಲ್ಲ ಅಲ್ವಾ ನಿಮಗೆ? ಆಗ್ಲಿಂದ ಹೇಳ್ತಿದ್ದೀನಿ ಎಲ್ಲೋ ಹೋಗಬೇಕು ಹೋಗಬೇಕು ಅಂತ, ಬಟ್ ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಿಲ್ಲ. ಹೇಳ್ತೀನಿ ನೋಡಿ. ವೆದರ್ ನೋಡಿ ಏನು ಸಖತ್ತಾಗಿದೆ ಅಲ್ವಾ? ನಮ್ಮ ಊರಿನ ಪಕ್ಕದಲ್ಲೇ ಇರುವಂತಹ ದಕ್ಷಿಣ ಕಾಶಿ ಕ್ಷೇತ್ರಕ್ಕೆ ಹೋಗ್ತಿದ್ದೀವಿ. ಅಂದರೆ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿರುವಂತಹ ಒಂದು ಸ್ಥಳಕ್ಕೆ ಹೋಗ್ತಿದ್ದೀವಿ. ಏನಕ್ಕೆ ಹೋಗ್ತಿದ್ದೀವಿ? ಇದು ನವರಾತ್ರಿ ಟೈಮ್ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ ಎಲ್ಲರಲ್ಲೂ. ನೋಡಿ, ಇಲ್ಲಿ ಸುತ್ತಮುತ್ತ ಬೆಟ್ಟ, ನಮ್ಮ ಊರಿನ ಸುತ್ತಮುತ್ತ ಪಂಚಗಿರಿಧಾಮಗಳಿದ್ದಾವೆ. ಅಂದರೆ 5 ಬೆಟ್ಟಗಳು ಇದ್ದಾವೆ ಇಲ್ಲಿ ನಮ್ಮ ಊರಿನ ಸುತ್ತಮುತ್ತ. ಅದನ್ನು ನೋಡೋದೇ ಒಂಥರ ಸೊಗಸು. ಇಲ್ಲಿನ ಕ್ಲೈಮೇಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲೋ ಮಲೆನಾಡಿಗೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ ಈ ಪ್ಲೇಸಿಗೆ ಬಂದಾಗ. ಇಲ್ಲಿ ನಿಯರ್ಲಿ ಹಾಫ್ ಕಿಲೋಮೀಟರ್ ಅಷ್ಟೇ ನಮ್ಮೂರಿಂದ ಇಲ್ಲಿಗೆ. ಇದು ಪಾಪಾಗ್ನಿ ಮಠ ಅಂತ ಎಲ್ಲರೂ ಕೇಳೇ ಇರ್ತೀರ. ಇಲ್ಲಿ ಕಾಲಜ್ಞಾನಿಗಳು ಬರೆದಿರುವಂತಹ ಎಷ್ಟೊಂದು ತಾಳೆಗರಿಗಳು ಇಲ್ಲಿ ಸಂಗ್ರಹ ಇದೆ ಅಂತ ಉಲ್ಲೇಖನೂ ಇದೆ, ಇದ್ದೇ ಹೌದು ನಿಜ, ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಫ್ಯೂಚರಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದು ಆ ತಳೆಗರಿಗಳಲ್ಲಿ ಕಾಲಜ್ಞಾನ ಇದೆ ಅಂತ ಹೇಳ್ತಾರೆ. ಅದು ಓದಕ್ಕೆ ನಮಗೆ ಬರಲ್ಲ, ಬಟ್ ಆ ತಾಳೆಗರಿಗಳೆಲ್ಲ ಇದ್ದಾವೆ ಅನ್ನೋದು ಹೌದು ನಿಜಾನೇ. ಮತ್ತು ಈ ಸ್ಥಳದಲ್ಲಿ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನವರಾತ್ರಿ ಸೆಲೆಬ್ರೇಟ್ ಮಾಡಬೇಕಾದ್ರೆ ದಿನಕ್ಕೆ ಒಬ್ಬೊಬ್ರದ್ದು ಪೂಜೆ ಅಂತ ಇರುತ್ತೆ. ನಮ್ಮ ಸುತ್ತಮುತ್ತ ಹಳ್ಳಿಗಳೆಲ್ಲ ಇರುವಂತಹ ಎಲ್ಲ ಜನಗಳಿಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಅವರು ಇಂಥ ದಿನ ನಾವು ಪೂಜೆ ಮಾಡಿಸ್ತೀವಿ ಅಂತ ಫಸ್ಟೇ ನಾವು ಬುಕ್ ಮಾಡಿಕೊಂಡ್ರೆ ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಪೂಜೆ ಜೊತೆ ಹೋಮ ಹವನ ಎಲ್ಲ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ತುಂಬ ಲೇಟಾಯಿತು. ಆದರೂ ಪರವಾಗಿಲ್ಲ ಅಂತ ನಾವು ವೆಯ್ಟ್ ಮಾಡ್ತಾನೇ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಸ್ವಾಮಿಗಳಿದ್ರಲ್ವ ಐನೂರು, ಅವ್ರಿಗೆ ಏನೋ ಏಟಾಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಸಣ್ಣ ಚಿಕ್ಕ ಸ್ವಾಮಿಗಳು ಬಂದಿದ್ದರು ಪೂಜೆ ಮಾಡಲಿಕ್ಕೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದು ಬೆಕ್ಕು ಸಮೇತ ಇತ್ತು. ಆ ಬೆಕ್ಕನ್ನ ಪೂಜೆ ನೋಡಿ ನೋಡಿ ಬೋರ್ ಆಯ್ತಲ್ವಾ, ಅಷ್ಟರಲ್ಲಿ ಬೇರೆ ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅನ್ನೋಷ್ಟರಲ್ಲಿ ಇದೊಂದು ಬೆಕ್ಕು ಕಾಣಿಸ್ತು. ಆ ಬೆಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು ಮತ್ತು ಕ್ಯೂಟ್ ಕ್ಯೂಟಾಗಿತ್ತಪ್ಪ ಆ ಬೆಕ್ಕಂತೂ. ಅದು ಜನಗಳ ಹತ್ರ ಇದ್ದು ತುಂಬ ಅಭ್ಯಾಸ ಆಗಿದೆ ಅನಿಸುತ್ತೆ. ಹಾಗಾಗಿ ಎಲ್ಲರ ಜೊತೆನೂ ಆರಾಮಾಗಿ ಮಿಂಗಲ್ ಆಗ್ತಿತ್ತು, ತೊಡೆ ಮೇಲೆ ಆರಾಮಾಗಿ ಮಲ್ಕೋತಿತ್ತು. ಅಷ್ಟರಲ್ಲಿ ನನ್ನ ಮಗ, ನನ್ನ ರಿಲೇಟಿವ್ ಮಗು ಇಬ್ಬರು ಆಟ ಆಡ್ತಿದ್ದಾರೆ. ನನ್ನ ಮಗ ಅವರಪ್ಪನ ಮೇಲೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಅವರಪ್ಪ ಆ ಪಾಪುನ ಎತ್ಕೊಂಡಿದ್ದಾರೆ ಅಂತ ಜಲಸ್ಗೆ ಹೋಗಿ ಕುತ್ಕೊಂಡ್ಬಿಟ್ಟು ಪಪ್ಪ ಕೊಟ್ಬಿಡು ಪಾಪುನ ಅಂತ ಹೇಳ್ತಿದ್ದಾನೆ. ಆದರೆ ಆ ಪಾಪು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ನೋಡಿ.
ಹಾಗಾಗಿ ಇಬ್ಬರು ಆಟ ಆಡ್ತಿದ್ರು. ಇದನ್ನು ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಗ ಅವನನ್ನೇ ನೋಡ್ತಿದ್ದಾನೆ, ಯಾವಾಗ ಹೋಗ್ತಾನೆ ಇವನು, ಯಾವಾಗ ಹೋಗ್ತಾನೆ ಅಂತ. ಬಟ್ ಮಕ್ಕಳ ಕಾನ್ವರ್ಸೇಷನ್ ಆಗಿರ್ಬೋದು, ಅವ್ರಿಗೆ ಮಕ್ಕಳಿಗೆ ಮಕ್ಕಳಿದ್ರೇ ಅಲ್ವಾ ತುಂಬ ಚಂದ. ಹಾಗಾಗಿ ಇವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇಲ್ಲಿ ಈಗ ಪೂಜೆ ಆಯಿತು. ಹೋಮದ್ದು ಲಾಸ್ಟ್ ಹೋಮದ್ದು ಸಮರ್ಪಣೆ ಇತ್ತು. ಹಾಗಾಗಿ ಎಲ್ಲರೂ 11 ಸುತ್ತು ಹಾಕಿ ಅಥವಾ 5 ಸುತ್ತು ಹಾಕಿ ಅಂತ ಹೇಳಿದ್ರು. ಎಲ್ಲರೂ ಸುತ್ತು ಹಾಕ್ತಿದ್ರು. ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ಮತ್ತು ನಾನು ಹೋಗಿ ಸುತ್ತು ಹಾಕ್ದೆ. ಮತ್ತು ಇದಕ್ಕೆ ಲಾಸ್ಟು ಅಗ್ನಿಹೋತ್ರಕ್ಕೆ ಸಮರ್ಪಣೆ ಮಾಡುವಂತಹ ಒಂದು ಶಾಸ್ತ್ರ ಅದನ್ನು ನಮ್ಮ ಬಾವರು ಮಾಡ್ತಿದ್ದಾರೆ. ಅಂದರೆ ಇವತ್ತು ನಮ್ಮೂರಿನವ್ರದ್ದೇ ಜಾಸ್ತಿ ಜನದಿತ್ತು, ಅದರಲ್ಲೂ ನಮ್ಮ ಕುಟುಂಬದವ್ರದ್ದೇ ಜಾಸ್ತಿ ಇತ್ತು ಪೂಜೆಗಳು ಮಾಡಿಸೋದು. ಹಾಗಾಗಿ ಎಲ್ಲರೂ ತುಂಬ ಚೆನ್ನಾಗಿ ನೆರವೇರ್ತು, ತುಂಬ ಪ್ರಶಾಂತವಾಗಿತ್ತು ವಾತಾವರಣ ಅಂತ ಹೇಳ್ಬೋದು. ತುಂಬ ಖುಷಿ ಖುಷಿಯಾಗಿ ಆ ಒಂದು ದಿನ ತುಂಬ ಸಂತೃಪ್ತಿಯಾಗಿ ನಡೆದಂತಹ ಒಂದು ದಿನ ಅಂತ ಹೇಳ್ಬೋದು. ಇದು ದೇವಸ್ಥಾನದ ಮುಂಭಾಗದಲ್ಲಿ ಗೊಂಬೆಗಳನ್ನು ಕೂರಿಸಿ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಬೇಕಂದ್ರೆ ಹೀಗಿದೆ. ಅವು ತುಂಬ ಹಳೇ ದೇವಸ್ಥಾನ, ತುಂಬ ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ತುಂಬ ಥರದ ದೇವರುಗಳು ಇದ್ದಾವೆ. ಇಲ್ಲಿ ಫಸ್ಟು ಹೋಗಿದ ತಕ್ಷಣ ಎಲ್ಲಿ ಹೋದರೂ ಗಣಪತಿನೇ ಅಲ್ವಾ, ವಿಘ್ನ ವಿನಾಶಕ ಗಣಪತಿ ಫಸ್ಟು, ಆಮೇಲೆ ಎಲ್ಲ ದೇವರುಗಳು ಇದ್ದಾವೆ ಇಲ್ಲಿ. ಈ ದೇವಸ್ಥಾನಕ್ಕೆ ಹೋದರೆ ಒಂಥರ ಪೀಸ್ ಆಫ್ ಮೈಂಡ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಜೀವ ಸಮಾಧಿ ಆಗಿರೋದು ವೀರ ಭೋಜಾಚಾರ್ಯ ಸ್ವಾಮಿಯವರು ಇಲ್ಲಿ ಜೀವ ಸಮಾಧಿ ಆಗಿರುವಂತಹ ಒಂದು ಸ್ಥಳ ಇದು. ಇವಾಗ್ಲೂ ಅವರು ಬದುಕಿದ್ದಾರೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಅದೆಲ್ಲನೂ. ಮತ್ತು ಇಲ್ಲಿ ಒಳಗಡೆ ಏನದು ಈಶ್ವರ ಸ್ವಾಮಿ ದೇವಸ್ಥಾನ ಇದೆ. ಮತ್ತು ಇಲ್ಲಿ ತುಂಬ ನವಗ್ರಹಗಳು, ಬೇರೆ ಅನ್ನಪೂರ್ಣೇಶ್ವರಿ ದೇವಿ, ಎಷ್ಟೊಂದು ದೇವರುಗಳು ಇಲ್ಲಿ ಒಳಗಡೆ ಪ್ರತಿಷ್ಠಾಪನೆ ಆಗಿದೆ. ತುಂಬ ಹಳೆಯ ದೇವಸ್ಥಾನ. ಕೆಳಗಡೆ ಎಲ್ಲ ತಲೆ ಬಾಗ್ಕೊಂಡೇ ಹೋಗಬೇಕು. ಇಷ್ಟೇ ನಮಗೆ ಎಂಟ್ರಿ. ಇನ್ನು ಮುಂದಕ್ಕೆ ಇನ್ನೂ 3 ಬಾಗಿಲಿದ್ದಾವೆ ಒಳಗಡೆ ಹೋಗುವಂಥದ್ದು. ಮತ್ತು ಇಲ್ಲಿಂದ ಪಾಪಾಗ್ನಿ ಮಠದ ಒಳಗಡೆ, ಇಲ್ಲಿ ದೇವಸ್ಥಾನದ ಒಳಗಡೆ ಒಂದು ಗುಹೆ ಇದೆ. ಆ ಗುಹೆ ಒಳಗಡೆ ಹೋದರೆ ನಂದಿ ಬೆಟ್ಟದ ತಪ್ಪಲಿಗೆ ಹೋಗಿ ಸೇರ್ತೀವಿ ಅಂತ ತುಂಬ ಜನ ಹೇಳಿದ್ದಾರೆ. ಒಂದು 5-6 ಜನ ಹೋಗೂ ಇದ್ದಾರೆ ಅಂತ ಪ್ರತೀತಿನೂ ಇದೆ ಇಲ್ಲಿ. ಹೋಗಿರೋರು ಮತ್ತೆ ಮರಳಿ ಬಂದಿಲ್ಲ ಅಂತಲೂ ಹೇಳ್ತಾರೆ. ಹೋಗಿರೋರು ಅವರ ಫೋಟೋಸು ಸಮೇತ ಇತ್ತು, ಬಟ್ ಇವಾಗ ತೆಗ್ದಿದ್ದಾರೆ ಅನಿಸುತ್ತೆ, ಈಗ ಅಲ್ಲಿ ಫೋಟೋಸ್ ಇಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಹೋಗಬೇಕಾದ್ರೆ ಅದನ್ನೆಲ್ಲ ಅಲ್ಲಿ ಫೋಟೋಸ್ ಹಾಕಿ ಹೇಳ್ತಿದ್ರು, ಇಂತಿಂಥವರು ಹೋಗಿದ್ದಾರೆ ಅಂತ. ಒಳಗಡೆ ಒಂದು ಗುಹೆ ಇದೆ, ಅದ್ರ ಒಳಗಡೆ ನಮಗೆ ಎಂಟ್ರಿ ಇಲ್ಲ, ಹಾಗಾಗಿ ನಾವು ಹೋಗಂಗಿಲ್ಲ.
ಆದರೂ ಒಳಗಡೆ ಗುಹೆ ಒಳಗಡೆ ಹೋಗಿದ್ದೀವಿ ಅಂದರೆ ನಂದಿ ಬೆಟ್ಟದ ತಪ್ಪಲಿನಲ್ಲಿ ನಾವು ಹೋಗಿ ಸೇರ್ತೀವಿ ಅಂತ ಒಂದು ಪ್ರಸಿದ್ಧಿ ಇದೆ. ಮತ್ತು ಹೋಗಿರೋ ಒಬ್ಬರು ಹೋಗಿ ಬಂದಿದ್ದಾರೆ ಅಂತಲೂ ಹೇಳ್ತಾರೆ. ಬಟ್ ಅವ್ರ ಹೆಸರೆಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದ್ರ ಒಳಗಡೆ ಎಲ್ಲ ನೋಡ್ಕೊಂಡು ಬಂದು ಮತ್ತೆ ಕೊನೆಯದಾಗಿ ಮಹಾಮಂಗಳಾರತಿ ಆಯಿತು. ಮಹಾಮಂಗಳಾರತಿ ಸೇವೆ ದೇವರಿಗೆ ಆದಮೇಲೆ ನಾವೆಲ್ಲ ಪ್ರಸಾದ ತಗೊಂಡು, ನಮ್ಮದು ಪೂಜೆ ಇದ್ದಿದ್ದರಿಂದ ಬಂದು ಹೊರ್ಗಡೆ ಇಲ್ಲಿ ಬೆಳಗಿನ ಟಿಫನ್ನು ಇರುತ್ತೆ, ಮಧ್ಯಾಹ್ನದ ಊಟ ವ್ಯವಸ್ಥೆನೂ ಇರುತ್ತೆ. ಬಟ್ ಬೇಗ ಪೂಜೆ ಆಗಿದ್ದರಿಂದ ಒಂದು 12:30 ಅಷ್ಟರಲ್ಲಿ ಬೇಗ ಪೂಜೆ ಮುಗೀತು ಅಂತಂದ್ಬಿಟ್ಟು ಟಿಫನ್ ಮಾತ್ರ ಮಾಡಿದರು. ಮತ್ತು 2 ಗಂಟೆಗೆ ಬನ್ನಿ ಮತ್ತು ಊಟ ಇರುತ್ತೆ ಅಂತ ಹೇಳಿದ್ರು. ಬಟ್ ಆ ಟೈಮಲ್ಲಿ ನಮ್ಗೆ ಯಾರಿಗೂ ಟೈಮ್ ಇರಲ್ಲ ಅಂತ ನಾವು ಯಾರೂ ಹೋಗಿಲ್ಲ ಅಷ್ಟೇ. ನಾವು ಟಿಫನ್ನೇ ಮಾಡಿಕೊಂಡು ಬೆಳಗ್ಗೆ ಉಪವಾಸದಲ್ಲೇ ಹೋಗಿದ್ವಿ. ನಾನು ಉಪವಾಸದಲ್ಲಿ ಹೋಗಿದ್ದೆ, ನಮ್ಮ ಮನೆಯವರೆಲ್ಲ ಊಟ ಮಾಡಿದರು. ಮತ್ತು ಅಲ್ಲಿ ನಮಗೆ ಏನು ಪ್ರಸಾದ ಕೊಟ್ಟಿದ್ದರು ಅಂತ ಅಂದರೆ, ನೋಡ್ತಿದ್ದೀರಲ್ಲ ಏನು ಅಂತ ಗೊತ್ತಾಗಿರುತ್ತೆ, ಬಿಸಿಬೇಳೆ ಬಾತ್. ಬಿಸಿಬೇಳೆ ಬಾತ್ ತಿನ್ಕೊಂಡು ಪೊಂಗಲ್ಲು ದೇವ್ರ ಪ್ರಸಾದ ಆ ಬಾಕ್ಸಸ್ನ ತೊಗೊಂಡು ಮತ್ತೆ ಮನೆಗೆ ಬರೋ ಟೈಮಿಗೆ ನಮ್ಮ ರಿಲೇಟಿವ್ ತೋಟಕ್ಕೆ ಹೋಗಬೇಕು, ಹೂವು ಕಿತ್ಕೊಂಡು ಹೋಗಿ ಬನ್ನಿ ಅಂತ ಕರೆದ್ರು. ಹಾಗಾಗಿ ಹೋಗಿ ಇಲ್ಲಿನ ವಾತಾವರಣನೂ ತುಂಬ ಚೆನ್ನಾಗಿದೆ, ಅಲ್ಲೇ ಹತ್ರದಲ್ಲಿರೋದು, ಹಾಗಾಗಿ ಅಲ್ಲಿ ಹೋಗಿದ್ವಿ. ಇದೇ ಇವತ್ತಿನ ನನ್ನ ವಿಡಿಯೋ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದು ನಮ್ಮ ಪಂಚಗಿರಿ ಧಾಮದ ಒಂದು ಸಿಂಪಲ್ ವಿಡಿಯೋ ಅಥವಾ ನಮ್ಮ ಪಾಪಾಗ್ನಿ ಮಠದ ಒಂದು ಸಿಂಪಲ್ ವಿಡಿಯೋ. ಇದ್ರ ಪೂರ್ತಿ ವಿಡಿಯೋ ಬೇಕು ಅಂತಂದರೆ ಹೇಳಿ, ಮತ್ತೆ ಮಾಡುವ ಇನ್ನೊಂದು ಸರಿ ಹೋಗಿ. ಬಾಯ್.